ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಭಾರತ ರತ್ನ ಪ್ರಶಸ್ತಿ ಪುರಸ್ಕೃತರ ಹೆಸರುಗಳನ್ನು ನೋಡೋಣ. ಸಿ ರಾಜಗೋಪಾಲಾಚಾರಿ ಭಾರತ ರತ್ನ ಪ್ರಶಸ್ತಿ ಪಡೆದ ವರ್ಷ 1954. ಸರ್ವಪಲ್ಲಿ ರಾಧಾಕೃಷ್ಣನ್ ವರ್ಷ 1954. ಸಿ.ವಿ. ರಾಮನ್ ವರ್ಷ 1954. ಭಗವಾನ್ ದಾಸ್ 1955. ಎಂ ವಿಶ್ವೇಶ್ವರಯ್ಯ 1955. ಜವಾಹರಲಾಲ್ ನೆಹರು ಪಡೆದ ವರ್ಷ 1955. ಗೋವಿಂದ ವಲ್ಲಭ್ ಪಂತ್ 1957. ಧೋಂಡೋ ಕೇಶವ ಕರ್ವೆ 1958. ಬಿಧನ್ ಚಂದ್ರ ರಾಯ್ 1961. ಪುರುಷೋತ್ತಮ್ ದಾಸ್ ಟಂಡನ್ 1961ರಲ್ಲಿ. ರಾಜೇಂದ್ರ ಪ್ರಸಾದ್ 1962. ಜಾಕೀರ್ ಹುಸೇನ್ 1963. ಪಾಂಡುರಂಗ ವಾಮನ ಕಣೆ 1963. ಲಾಲ್ ಬಹದ್ದೂರ್ ಶಾಸ್ತ್ರಿ 1966. ಇಂದಿರಾ ಗಾಂಧಿ 1971ರಲ್ಲಿ ಭಾರತ ರತ್ನ ಪ್ರಶಸ್ತಿ. ವಿ.ವಿ. ಗಿರಿ 1975ರಲ್ಲಿ. ಕೆ. ಕಾಮರಾಜ್ 1976ರಲ್ಲಿ ಭಾರತ ರತ್ನ. ಮದರ್ ತೆರೇಸಾ 1980ರಲ್ಲಿ. ವಿನೋಬಾ ಭಾವೆ 1983ರಲ್ಲಿ. ಅಬ್ದುಲ್ ಗಫಾರ್ ಖಾನ್ 1987ರಲ್ಲಿ. ಎಂ.ಜಿ. ರಾಮಚಂದ್ರನ್ 1988ರಲ್ಲಿ ಭಾರತ ರತ್ನ ಪ್ರಶಸ್ತಿ. ಬಿ.ಆರ್. ಅಂಬೇಡ್ಕರ್ 1990ರಲ್ಲಿ ಭಾರತ ರತ್ನ. ನೆಲ್ಸನ್ ಮಂಡೇಲಾ 1990. ರಾಜೀವ್ ಗಾಂಧಿ 1991ರಲ್ಲಿ. ವಲ್ಲಭಾಯ್ ಪಟೇಲ್ 1991ರಲ್ಲಿ. ಮೊರಾರ್ಜಿ ದೇಸಾಯಿ 1991ರಲ್ಲಿ ಭಾರತ ರತ್ನ ಪ್ರಶಸ್ತಿ. ಅಬುಲ್ ಕಲಾಂ ಆಜಾದ್ 1992ರಲ್ಲಿ. ಜಿ.ಆರ್.ಡಿ. ಟಾಟಾ 1992ರಲ್ಲಿ ಭಾರತ ರತ್ನ. ಸತ್ಯಜಿತ್ ರೇ 1992ರಲ್ಲಿ. ಅರುಣಾ ಅಸಫ್ ಅಲಿ 1997ರಲ್ಲಿ ಭಾರತ ರತ್ನ ಪ್ರಶಸ್ತಿ.
ಗುಲ್ಜಾರಿಲಾಲ್ ನಂದಾ 1997ರಲ್ಲಿ ಭಾರತ ರತ್ನ ಪ್ರಶಸ್ತಿ. ಡಾಕ್ಟರ್ APJ Abdul Kalam 1997ರಲ್ಲಿ ಭಾರತ ರತ್ನ. MS Subbulakshmi 1998ರಲ್ಲಿ ಭಾರತ ರತ್ನ. ಚಿದಂಬರಂ ಸುಬ್ರಹ್ಮಣ್ಯಂ 1998ರಲ್ಲಿ ಭಾರತ ರತ್ನ. ಜಯಪ್ರಕಾಶ ನಾರಾಯಣ 1999ರಲ್ಲಿ ಭಾರತ ರತ್ನ ಪ್ರಶಸ್ತಿ ದೊರೆತಿದೆ. ಅಮರ್ತ್ಯ ಸೇನ್ 1999. ಗೋಪಿನಾಥ್ ಬೋರ್ಡೊಲೋಯ್ 1999. ರವಿಶಂಕರ್ 1999ರಲ್ಲಿ ಭಾರತ ರತ್ನ. ಲತಾ ಮಂಗೇಶ್ಕರ್ 2001. ಬಿಸ್ಮಿಲ್ಲಾ ಖಾನ್ 2001ರಲ್ಲಿ ಭಾರತ ರತ್ನ ಪ್ರಶಸ್ತಿ ದೊರೆತಿದೆ. ಭೀಮಸೇನ ಜೋಶಿ 2009ರಲ್ಲಿ ಭಾರತ ರತ್ನ. CNR Rao 2014ರಲ್ಲಿ ಭಾರತ ರತ್ನ. ಸಚಿನ್ ತೆಂಡೂಲ್ಕರ್ 2014ರಲ್ಲಿ. ಮದನ್ ಮೋಹನ ಮಾಳವೀಯ 2015ರಲ್ಲಿ ಭಾರತ ರತ್ನ. ಅಟಲ್ ಬಿಹಾರಿ ವಾಜಪೇಯಿ 2015ರಲ್ಲಿ ಭಾರತ ರತ್ನ ಪ್ರಶಸ್ತಿ ದೊರೆತಿದೆ. ಪ್ರಣಬ್ ಮುಖರ್ಜಿ 2019ರಲ್ಲಿ ಭಾರತ ರತ್ನ. ನಾನಾಜಿ ದೇಶಮುಖ 2019ರಲ್ಲಿ ಭಾರತ ರತ್ನ ಪ್ರಶಸ್ತಿ. ಭೂಪೇನ್ ಹಜಾರಿಕಾ 2019ರಲ್ಲಿ ಭಾರತ ರತ್ನ ಪ್ರಶಸ್ತಿ. ಕರ್ಪೂರಿ ಠಾಕೂರ್ 2024ರಲ್ಲಿ ಭಾರತ ರತ್ನ. ಲಾಲ್ ಕೃಷ್ಣ ಅಡ್ವಾಣಿ 2024ರಲ್ಲಿ ಭಾರತ ರತ್ನ ಪ್ರಶಸ್ತಿ ದೊರೆತಿದೆ. PV Narasimha Rao 2024ರಲ್ಲಿ ಭಾರತ ರತ್ನ ಪ್ರಶಸ್ತಿ. ಚೌಧರಿ ಚರಣ್ ಸಿಂಗ್ 2024ರಲ್ಲಿ ಭಾರತ ರತ್ನ. MS Swaminathan 2024ರಲ್ಲಿ ಭಾರತ ರತ್ನ ಪ್ರಶಸ್ತಿ ದೊರೆತಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.